ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ದೇಶಕ್ಕೆ ಮೋದಿ ಕೊಡುಗೆ ಏನು? ಯಾವ ಯಾವ ದೊಡ್ಡ ಕಾರ್ಖಾನೆ ಅಣೆಕಟ್ಟನ್ನು ಕಟ್ಟಿದ್ದಾರೆ? ಅದೇನು ಮಾಡೋದಕ್ಕೆ ದೊಡ್ಡ ಆರ್ಥಿಕ ಶಕ್ತಿ ಅನ್ನೋ ಭಾರತ ಅಷ್ಟು ಹಣದ ವ್ಯವಹಾರ ಮಾಡಿದೆ?
आज भारत दुनिया की फास्टेस्ट ग्रोइंग मेजर इकोनॉमी है।
My responsibilities keep pushing me forward. The responsibilities entrusted to me by my fellow citizens always remind me that I'm not here to enjoy privileges. I will always give it my absolute best.
ಇಲ್ಲಿ ಕಂಡಾಪಟ್ಟೆ ಬೆಳೆದವರು ಯಾರು? ದೇಶ ಬೆಳೆದಿದ್ದೆಷ್ಟು? ಈ ಕಂಪ್ಲೀಟ್ ಸ್ಟೋರಿಗಾಗಿ ಕಡೆ ತನಕ ಈ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಮುಲಾಜಿಲ್ಲದೆ ಕಮೆಂಟ್ ಮಾಡಿ. ಸಾಲ ಇದೊಂದು ಪದಕ್ಕೆ ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು ಬೆಚ್ಚಿ ಬೀಳ್ತಾರೆ, ತೀರಾ ಜೀವ ಕಳೆದುಕೊಳ್ಳೋ ಸ್ಥಿತಿಗೆ ಬರ್ತಾರೆ. ಅದಕ್ಕಿಂತ ಸ್ವಲ್ಪ ಮೇಲಿನವರು ಅಂದರೆ ಮೇಲ್ಮಧ್ಯಮ ವರ್ಗದವರು ಅದೇಗೋ ಮಾಡಿ ಇ ಎಮ್ ಐಗಳಲ್ಲಿ ಇಡೀ ಜೀವಮಾನವನ್ನು ಸವಿಸ್ತಾರೆ. ಇನ್ನೊಂದು ವರ್ಗ ಇದೆ ಶ್ರೀಮಂತರದ್ದು. ಅವರು ಕೋಟಿಗಳಲ್ಲಿ ವ್ಯವಹಾರ ಮಾಡ್ತಾರೆ. ಅವರು ಅದೇಗೋ ತಪ್ಪಿಸ್ಕೊಂಡು ವರ್ಷಕ್ಕೊಂದ್ಸರಿ ಆಡಿಟಿನ ವರದಿಯಲ್ಲಿ ಸೇಫಾಗಿ ಹೋಗ್ತಾರೆ. ಅದಾದ ನಂತರದ ಒಂದು ವರ್ಗ ಇದೆ, ಆ ಕಥೆನೇ ಈಗ ನಿಮ್ಮ ಮುಂದೆ. ಮೊದಲ ಪೀಠಿಕೆಯಾಗಿ ನಮ್ಮನ್ನು ಆಳ್ತಾ ಇರುವ ಈಗಿನ ಕೇಂದ್ರ ಸರ್ಕಾರದ ಸಾಲ ನೂರ ಮೂವತ್ತು ಲಕ್ಷ ಕೋಟಿ. ಎಷ್ಟು ಹೇಳಿ? ನೂರ ಮೂವತ್ತು ಲಕ್ಷ ಕೋಟಿ. ನಮ್ಮ ಅಂದಾಜಿಗೂ ಸಿಗದ ಲೆಕ್ಕ ಇದು. ಈ ಬಾರಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ದೇಶದ ಬಜೆಟ್ ಹಣ ಐವತ್ತು ಪಾಯಿಂಟ್ ಆರು ಐದು ಲಕ್ಷ ಕೋಟಿಯದ್ದು. ಅಂದರೆ ಇಡೀ ವರ್ಷದ ಈ ದೊಡ್ಡ ದೇಶದ ವ್ಯವಹಾರಕ್ಕೆ, ಅಭಿವೃದ್ಧಿಗೆ, ಜನರ ಸೇವೆಗೆ ಅಂತ ಖರ್ಚು ಮಾಡಲು ಅಂದಾಜಿಸಿದ ಹಣ ಐವತ್ತು ಪಾಯಿಂಟ್ ಆರು ಐದು ಲಕ್ಷ ಕೋಟಿ. ಅದೇ ಸಾಲದ ಹಣ ಇಲ್ಲದೆ ಹೋಗಿದರೆ ಮೂರು ವರ್ಷಗಳ ಕಾಲ, ಹೌದು ಮೂರು ವರ್ಷಗಳ ಕಾಲ ಈ ದೇಶದ ಪ್ರಜೆಗಳು ಒಂದೇ ಒಂದು ನಯಾ ಪೈಸೆ ಟ್ಯಾಕ್ಸ್ ಕಟ್ತಾನೆ ಜೀವನ ಮಾಡ್ಬೋದಿತ್ತು. ಆದರೆ ಆ ಸೌಭಾಗ್ಯ ನಮ್ಮ ದೇಶದ ಜನರಿಗೆ ಇಲ್ಲ. ಅದರ ಬದಲಿಗೆ ಅದಷ್ಟು ಲಕ್ಷ ಕೋಟಿಗಳ ಸಾಲ ಇದೆಯಲ್ಲ, ಅದಕ್ಕೆ ನಾವು ಕಟ್ಟಬೇಕಾಗಿರೋ ಬಡ್ಡಿನೇ ಪ್ರತಿ ವರ್ಷ ಹನ್ನೆರಡು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ. ಪ್ರತಿ ವರ್ಷದ ಬಡ್ಡಿನೇ ಹನ್ನೆರಡು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ. ಈ ಬಡ್ಡಿ ಹಣದಲ್ಲಿ ಕರ್ನಾಟಕ ರಾಜ್ಯ ಒಂದು ಮೂರು ವರ್ಷಗಳ ಕಾಲ ನೆಮ್ಮದಿಯಿಂದ ಅಭಿವೃದ್ಧಿ ನಡೆಸ್ತಾ ಹೋಗ್ಬೋದು. ಅಥವಾ ಈ ದೇಶದ ಮೂರು ನಾಲ್ಕು ರಾಜ್ಯಗಳು ಈ ಬಡ್ಡಿ ದುಡ್ಡಿನಲ್ಲಿ ಯಾವ ತೆರಿಗೆನೂ ಕೂಡ ಕಟ್ಟದೆ ಆರಾಮಾಗಿ ಜೀವನ ಸಾಗಿಸ್ಬೋದು. ಕರ್ನಾಟಕದ ಈ ವರ್ಷದ ಬಜೆಟ್ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ನಾಲ್ಕು ಲಕ್ಷ ಕೋಟಿ ಅಂತಂದರೆ ಇಡೀ ವರ್ಷ ಜನರ ಮೇಲೆ ತೆರಿಗೆನೇ ಹಾಕದೆ ಸರ್ಕಾರ ಜನರನ್ನು ನೆಮ್ಮದಿಯಿಂದ ಇರುವಂತೆ ನೋಡ್ಕೋಬೋದು. ಅಂಥದ್ರಲ್ಲಿ ಅದಕ್ಕಿಂತ ಮೂರು ಪಟ್ಟು ದುಡ್ಡನ್ನು ಬರೀ ನಾವು ಬಡ್ಡಿ ಕಟ್ಟೋದ್ರಲ್ಲೇ ಕಳೀತಾ ಇದ್ದೀವಿ. ಇದು ಕೇಂದ್ರ ಸರ್ಕಾರದ ಕೊಡುಗೆ. ನಮ್ಮನ್ನು ಈ ಕೇಂದ್ರ ಸರ್ಕಾರ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇದೇನಾ ಅಚ್ಚೇ ದಿನ್ ಮೋದಿಯವರೇ? ಅಂದರೆ ನೆಹರು, ಹಿಂದುತ್ವ, ಮುಸ್ಲಿಮರು, ಭಯೋತ್ಪಾದಕರು ಅಂತ ಸಿಕ್ಕಾಪಟ್ಟೆ ಡೈವರ್ಷನ್ ತಗೊಂಡು ಹೋಗ್ತಾ ಇರ್ತಾರೆ. ಯಾಕೆ ಅಷ್ಟೊಂದು ಸಾಲ ಆಯಿತು? ಅದಷ್ಟು ಲಕ್ಷ ಕೋಟಿ ಹಣದ ವಿವರ ಹೇಗಿದೆ ಅನ್ನೋದನ್ನು ಮುಂದೆ ನೋಡೋಣಂತೆ. ಈಗ ಬಿ ಜೆ ಪಿ ಸತತವಾಗಿ ಎರಡು ಸಾವಿರದ ಹದಿನಾಲ್ಕರಿಂದ ಅಧಿಕಾರದಲ್ಲಿದೆ. ಅದಕ್ಕೂ ಮುನ್ನ ಕಾಂಗ್ರೆಸ್ ಇತ್ತು.
ಕಾಂಗ್ರೆಸ್ ಸಿಕ್ಕಾಪಟ್ಟೆ ಸಾಲ ಮಾಡಿತ್ತು ಅಂತ ಅಂದ್ಕೊಂಡು ಮೋದಿಯವರು ಮೊದಲ ಅವಧಿಯನ್ನು ಬಿಟ್ಬಿಡೋಣಂತೆ. ಕಾಂಗ್ರೆಸ್ ಮಾಡಿದ ಸಾಲ ಆ ಐದು ವರ್ಷಗಳಲ್ಲಿ ತೀರಿಸಲಿ ಅಂತ ಅಂದ್ಕೊಂಡು ಸುಮ್ಮನಾಗೋಣ. ಆಗ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದ ಸಾಲ ಎಷ್ಟು? ಸಾವಿರದ ಒಂಬೈನೂರ ನಲವತ್ತ ಏಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಭಾರತದ ಬಾಹ್ಯ ಸಾಲ ಐವತ್ನಾಲ್ಕು ಲಕ್ಷ ಕೋಟಿ. ಮೋದಿ ಬಂದು ಆ ನಾ ಐವತ್ನಾಲ್ಕು ಲಕ್ಷ ಕೋಟಿ ಸಾಲ ಇದೆಯಲ್ಲ ಅದನ್ನು ತೀರಿಸ್ತಾರೆ, ನಮ್ಮನ್ನು ಆರ್ಥಿಕ ಸಂಕೋಲೆಗಳಿಂದ ಬಿಡುಗಡೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು ಜನ. ಮೊದಲ ಅವಧಿ ಮುಗಿಯೋ ಹೊತ್ತಿಗೆ ಮೋದಿ ಎಷ್ಟು ಸಾಲದ ಹೊರೆ ಇಳಿಸಿದ್ರು ಅಂತ ಲೆಕ್ಕ ತೆಗೆದು ನೋಡಿದ್ರೆ ನಮ್ಮ ಪ್ರಜೆಗಳ ಮೋಸ ಹೋಗಿದ್ದು ಕತೆ ಓಪನ್ ಆಗ್ತಾ ಹೋಗುತ್ತೆ. ಮೋದಿ ಮೊದಲ ಅವಧಿ ಮುಗಿಯೋ ಹೊತ್ತಿಗೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ನಮ್ಮ ದೇಶದ ಸಾಲ ಐವತ್ನಾಲ್ಕು ಲಕ್ಷ ಕೋಟಿಯಿಂದ ಹತ್ತತ್ರ ಡಬಲ್ ಆಗಿ ತೊಂಬತ್ತೊಂದು ಲಕ್ಷ ಕೋಟಿ ಆಗಿತ್ತು. ಇದು ಅಚ್ಚೆ ದಿನಗಳ ಮೊದಲ ಸ್ಟೆಪ್ಪು. ಅದಾದ ನಂತರವೂ ಮೋದಿ ಗೆದ್ದರು. ಆ ಎರಡನೇ ಅವಧಿ ಮುಗಿದಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಎಲೆಕ್ಷನ್ ನಡೆದದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಆಗಲಾದರೂ ಏನಾದರೂ ಮೋದಿ ಮಾಸ್ಟರ್ ಸ್ಟ್ರೋಕ್ ಮಾಡಿ ಈ ದೇಶದ ಸಾಲ ತೀರಿಸಿದಂಥ ಜನ ಆಸೆಗಣ್ಣಿಂದ ನೋಡ್ತಾ ಇದ್ದರು. ಆಗ ಲೆಕ್ಕ ತೆಗೆದು ನೋಡಿದ್ರೆ ಈ ದೇಶದ ಸಾಲ ಅನಾಮತ್ತಾಗಿ ನಾಗಾಲೋಟದಲ್ಲಿ ಓಡಿ ನೂರ ಮೂವತ್ತು ಲಕ್ಷ ಕೋಟಿ ಆಗೋಗಿದೆ. ಅಂದರೆ ಮೌನಿ ಮನಮೋಹನ್ ಸಿಂಗ್ ಅಂತ ಟೀಕೆ ಮಾಡ್ತಿದಾರಲ್ಲ, ಆ ಸರ್ಕಾರ ಹೋದ ನಂತರ ಮೂರು ಪಟ್ಟು ಹೆಚ್ಚು ಸಾಲಕ್ಕೆ ಈ ದೇಶವನ್ನು ನೂಕಿದೆ ಈ ಮೋದಿ ಸರ್ಕಾರ. ಅದ್ಯಾವ ಮುಖ ಹಿಡ್ಕೊಂಡು ಮತ್ತೆ ಮೋದಿಗೆ ಬಿ ಜೆ ಪಿಗೆ ಮತ ಹಾಕಬೇಕು ಅಂತ ಈ ಈ ದೇಶಭಕ್ತರೇ ಹೇಳಬೇಕು. ಹೋಗಲಿ, ಅದಷ್ಟು ಸಾಲದಿಂದ ಅದ್ಯಾವ ಸಾಧನೆ ಮಾಡಿದಿರಿ ಹೇಳಿ ಅಂತ ಪ್ರಿಯಾಂಕ ಖರ್ಗೆ ಕೇಳಿದ್ದಾರೆ. ಸಹಜವಾಗಿಯೇ ವಿರೋಧ ಪಕ್ಷದ ನಾಯಕರು ಕೇಳೋ ಪದ್ಧತಿ ಕೇಳಿದ್ದಾರೆ. ಸ್ವತಂತ್ರ ನಂತರ ಅರವತ್ತೇಳು ವರ್ಷಗಳಲ್ಲಿ ಶೂನ್ಯದಿಂದ ದೇಶವನ್ನು ಕಟ್ಟಲಾಗಿದೆ. ಬೃಹತ್ ಡ್ಯಾಮ್ಗಳನ್ನು, ಬೃಹತ್ ಕೈಗಾರಿಕೆಗಳನ್ನು, ವಿಸ್ತಾರವಾದ ರೈಲ್ವೆ ವ್ಯವಸ್ಥೆಯನ್ನು, ಏಮ್ಸ್ನಂಥ ಸುಸಜ್ಜಿತ ಆಸ್ಪತ್ರೆಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಲಾಗಿದೆ. ಬಾಹ್ಯಾಕಾಶ ಸಾಧನೆಗಳನ್ನು ಮಾಡಲಾಗಿದೆ. ಮೂರು ಯುದ್ಧಗಳನ್ನು ಎದುರಿಸಿದ್ದೀವಿ. ಜಗತ್ತಿನ ನಾಲ್ಕನೇ ಶಕ್ತಿಶಾಲಿ ಸೈನ್ಯ ನಮ್ಮ ದೇಶದಾಗಿತ್ತು. ರಸ್ತೆ, ನೀರು, ವಿದ್ಯುತ್ನಂತಹ ಮೂಲ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಅಣು ಪರೀಕ್ಷೆಯನ್ನು ಕೂಡ ನಡೆಸಲಾಯಿತು. ಅರವತ್ತೇಳು ವರ್ಷಗಳಿಂದ ಇಷ್ಟೆಲ್ಲ ಸಾಧನೆಗಳ ಹೊರತಾಗಿಯೂ ಕೂಡ ಭಾರತದ ಸಾಲ ಐವತ್ನಾಲ್ಕು ಲಕ್ಷ ಕೋಟಿ ಮಾತ್ರ ಇತ್ತು. ಆದರೆ ನಿಮ್ಮ ಕೈಗೆ ಅಧಿಕಾರ ಬಂದ ಕೇವಲ ಹತ್ತೇ ವರ್ಷಗಳಲ್ಲಿ ಮೂರು ಪಟ್ಟು ಹೆಚ್ಚು ಸಾಲ ಮಾಡಿದ ಮೋದಿ ಸರ್ಕಾರ ದೇಶಕ್ಕೆ ಕೊಟ್ಟಿದ್ದೇನು? ಈ ಸಾಲದ ಹಣ ಎಲ್ಲೋಯ್ತು? ಎಲ್ಲಿ ವಿನಿಯೋಗಿಸಿದ್ರು? ತೆರಿಗೆ ಹೆಸರಲ್ಲಿ ಜನರನ್ನು ಸುಲಿಗೆ ಮಾಡ್ತಿದ್ರು. ಇಷ್ಟು ಮೊತ್ತದ ಸಾಲ ಮಾಡಿದ್ದೇಕೆ? ಯಾರು ಜೇಬು ತುಂಬಿಸೋದಕ್ಕೆ? ಬಿ ಜೆ ಪಿ ಈ ಬಗ್ಗೆ ಮಾತಾಡುತ್ತಾ? ಪ್ರಧಾನಿ ಕೇವಲ ಒಂದೇ ಒಂದಾದರೂ ಪತ್ರಿಕಾಗೋಷ್ಠಿ ನಡೆಸಿ ಈ ಬೃಹತ್ ಸಾಲದ ಕಾರಣವನ್ನಾದರೂ ತಿಳಿಸ್ತಾರ? ಹೀಗಂತ ಪ್ರಿಯಾಂಕ ಖರ್ಗೆ ಟ್ವಿಟ್ಟರ್ನಲ್ಲಿ ಹೇಳ್ಕೊಂಡಿದ್ದಾರೆ. ಅವರ ಪಕ್ಷ ರಾಜಕೀಯನ ಹೊರತಾಗಿಯೂ ಕೂಡ ಈ ದೇಶದ ಸಾಮಾನ್ಯ ಪ್ರಜೆಯೂ ಕೂಡ ಕೇಳಬಹುದಾದಂಥ ಪ್ರಶ್ನೆಗಳನ್ನ ಪ್ರಿಯಾಂಕ ಖರ್ಗೆ ಕೇಳಿದ್ದಾರೆ. ಹೇಳಿ ಮೋದಿಯವರೇ, ಯಾರ ಜೇಬು ತುಂಬಿಸಲು ಇಷ್ಟು ಸಾಲ ಮಾಡಿದ್ರಿ? ಏನೋ ಮನೆ, ಹೆಂಡತಿ, ಮಕ್ಕಳು ಇಲ್ಲದ ಒಬ್ಬಂಟಿ, ಹಾಗಾಗಿ ಅಕ್ರಮವಾಗಿ ದುಡ್ಡು ಒಡೆದು ದೇಶವನ್ನು ಹರಾಜಿಗಿಡಲ್ಲ ಅಂತ ಜನ ನಂಬಿ ನಿಮ್ಮನ್ನು ಗೆಲ್ಲಿಸಿದರು. ಹೇಳಿ, ಯಾಕೆ ಇಷ್ಟು ಸಾಲ ಆಗಿತ್ತು? ಹೇಳಿ, ಎಲ್ಲೋಯ್ತು ಅಷ್ಟು ಹಣ?
ಯಾವಾಗ ಮೋದಿ ಪ್ರೆಸ್ ಮೀಟ್ ಮಾಡಿ ಇಂತಹ ಗಂಭೀರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೋ ಅಂಥ ದಿನ ಬಹುಶಃ ಪ್ರಳಯ ಆಗ್ಬೋದೇನೋ. ಇಲ್ಲಿ ಇನ್ನೊಂದು ಲೆಕ್ಕ ಇದೆ ನೋಡಿ. ಈ ದೇಶದ ಕೋಟ್ಯಾಂತರ ಕುಟುಂಬಗಳ ಪೈಕಿ ಕೇವಲ ಅಂದರೆ ಕೇವಲ ಮುನ್ನೂರು ಕುಟುಂಬಗಳ ಬಳಿ ಈ ದೇಶದ ನಲವತ್ತು ಪರ್ಸೆಂಟು ಸಂಪತ್ತಿದೆ. ಕೇವಲ ಮುನ್ನೂರು ಕುಟುಂಬಗಳ ಬಳಿ ಅಷ್ಟೊಂದು ಸಂಪತ್ತು ಹೋಗಿದ್ದೇಗೆ? ನಮ್ಮ ದೇಶದ ಸಾಲ ಬೆಳೀತಾ ಹೋದಂತೆ ಈ ಕೆಲವೇ ಕೆಲವು ಕುಟುಂಬಗಳ ಆದಾಯ ಈ ಪಾಟಿ ಹೆಚ್ಚಾಗಿದ್ದೇಗೆ ಮೋದಿಜಿ? ಅಂಬಾನಿ ಫ್ಯಾಮಿಲಿಯ ಮುಖೇಶ್ ಅಂಬಾನಿ ಬರೀ ಇರೋ ಹಣ ಎಷ್ಟು ಗೊತ್ತಾ? ಇಪ್ಪತ್ತೆಂಟು ಲಕ್ಷ ಕೋಟಿ. ಬಹುಶಃ ಇದೊಂದೇ ಉದಾಹರಣೆ ಸಾಕಾಗ್ಬೋದೇನೋ. ಆದರೂ ಇನ್ಯಾವ ಫ್ಯಾಮಿಲಿ ಫುಲ್ ರಿಚ್ ಆಗಿದೆ ಅಂತ ನೋಡೋಣಂತೆ. ಹಾಳಾದ ಕುತೂಹಲಕ್ಕಾದರೂ ಒಂದ್ಸರಿ ನೋಡೋಣ. ಮುಖೇಶ್ ಅಂಬಾನಿ ಇಪ್ಪತ್ತೆಂಟು ಲಕ್ಷ ಕೋಟಿ, ಅದಾನಿ ಗೌತಮ್ ಅದಾನಿ ಹದಿನಾಲ್ಕು ಲಕ್ಷ ಕೋಟಿ, ಬಿರ್ಲಾ, ಮಹೀಂದ್ರ, ರಹಾರ್, ಮುರುಗಪ್ಪ ಈ ಥರ ಮುಂತಾದವರು ಹತ್ತತ್ರ ಐದು ಲಕ್ಷ ಕೋಟಿ ಸಂಪತ್ತನ್ನು ಹೊಂದಿದ್ದಾರೆ. ಮಿಕ್ಕಂತೆ ಎರಡು ಲಕ್ಷ ಕೋಟಿ ಆಸ್ತಿ ಇರೋರ ಸಂಖ್ಯೆನೇ ಇನ್ನೂರೈವತ್ತಕ್ಕಿಂತ ಹೆಚ್ಚು ಕುಟುಂಬದ ಹತ್ರ ಇದೆ. ಈ ಸರ್ವೆ ಮಾಡಿರುವ ಹುರನ್ ಸಂಸ್ಥೆ ಬಾರ್ಕ್ಲೆಸ್ ಸಂಸ್ಥೆಯ ಸಹಯೋಗದೊಂದಿಗೆ ನಡೆಸಿತು. ಆ ಸರ್ವೆ ನೋಡಿ ಇಡೀ ಜಗತ್ತೇ ಬೆಕ್ಕಸ ಬೆರಗಾಗಿ ವಾ ಮೋದಿಜಿ ವಾ ಅಂತಿದೆ. ಇಡೀ ದೇಶದ ಜಿ ಡಿ ಪಿಯಲ್ಲಿ ಮುಖೇಶ್ ಅಂಬಾನಿ ಒಬ್ಬನದ್ದೇ ಹನ್ನೆರಡು ಪರ್ಸೆಂಟ್ ಇದೆ. ಅಂದರೆ ಮುಂದಿನ ಅವಧಿಯ ಹೊತ್ತಿಗೆ ಈ ದೇಶದ ಸಾಲ ಮೂರು ಪಟ್ಟು ಹೆಚ್ಚಾಗಿರುತ್ತೆ. ಅಥವಾ ಇನ್ನೂರು ಕೋಟಿ ಆಗಿ ಅಂಬಾನಿ ಫ್ಯಾಮಿಲಿ ಆಸ್ತಿ ಈ ದೇಶದ ಕಂಪ್ಲೀಟ್ ಜಿ ಡಿ ಪಿಯನ್ನು ತಂದಾಗಿಸ್ಕೊಳ್ಳುತ್ತೆ. ಇದು ಊಹೆ ಮಾತ್ರ ಅಲ್ಲ, ಕಳೆದ ಹತ್ತು ವರ್ಷಗಳ ಈ ದೇಶದ ಆರ್ಥಿಕ ರಾಜಕೀಯ ಚಲನೆಯನ್ನು ನೋಡೋರು ಖಂಡಿತವಾಗಿ ಇದನ್ನು ಗಮನಿಸಿ ಹೇಳ್ತಾ ಇದ್ದಾರೆ. ಹಾಗಾದರೆ ಕುಟುಂಬವೇ ಇಲ್ಲದ ಮೋದಿ ಸಾಲ ಮಾಡಿ ಅಂಬಾನಿ, ಅದಾನಿ ಮುಂತಾದ ಕುಟುಂಬಗಳ ಜೇಬು ತುಂಬಿಸ್ತಾ ಇದ್ದಾರ? ಅದಕ್ಕೆ ಪುರಾವೆ ಏನು ಅಂತ ಈಗಲೂ ಕೂಡ ಜೈ ಮೋದಿ ಅನ್ನುವರು ಕೇಳಬಹುದು. ಈ ದೇಶದ ಎಷ್ಟು ಸಂಸ್ಥೆಗಳ ಮೇಲೆ ಸಾಲ ಎತ್ತಿದ್ದಾರೆ, ಆ ಸಾಲವನ್ನು ಹೇಗೆ ಮುಂಡ ಮೋಚಿ ಜನರಿಂದ ಟ್ಯಾಕ್ಸ್ ಮೂಲಕ ಕಟ್ಟಿಸಿದ್ದಾರೆ, ಅದು ಮುಂದುವರೆದು ಆ ಬಾಗಿಲು ಹಾಕಿಸಿದ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ವಲ್ಲ, ಅಷ್ಟೂ ಕೆಲಸದ ಸಾಮ್ರಾಜ್ಯವನ್ನು ಹೇಗೆ ಅಂಬಾನಿ ಅದಾನಿಗೆ ಕೊಟ್ಟಿದ್ದಾರೆ ಮತ್ತು ಅವರು ಎಷ್ಟು ಸಾಲವನ್ನು ಮನ್ನಾ ಮಾಡಿದ್ದಾರೆ ಅನ್ನೋದನ್ನು ನಮ್ಮ ಬೆರಳು ತುದಿಯಲ್ಲಿರ್ತಕ್ಕಂಥ ಮೊಬೈಲೇ ಹೇಳ್ತಾ ಇದೆ. ಅದು ಕೂಡ ಮೋದಿ ಸರ್ಕಾರ ಅಧಿಕೃತವಾಗಿ ಕೊಟ್ಟಿರೋ ಲೆಕ್ಕ. ಅದನ್ನು ನಂಬೋಕೆ ಮೋದಿ ಭಕ್ತರಿಗೆ ಕಷ್ಟ ಅನ್ನೋದಾದರೆ ಒಂದು ಪ್ರಮುಖ ಸಾಕ್ಷಿಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ, ಅದನ್ನು ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ಈಗ ಮೋದಿ ಸರ್ಕಾರ ನಮ್ಮ ಮೇಲೆ ಹೊರಿಸಿದಾರಲ್ಲ, ಆ ಸಾಲಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ಆ ಸಾಲದ ಮೇಲೆ ಇರ್ತಕ್ಕಂಥ ಬಡ್ಡಿಗೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ಅದನ್ನು ಹೇಳೋದಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಉಪ್ಪಿನಕಾಯಿ ಸ್ಪೆಷಲಿಸ್ಟ್ ಖ್ಯಾತಿಯ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಬಂದೇ ಬರ್ತಾರೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್.
ಜೇನುಗಿರಿ ಇದು ನಿಮ್ಮ ದನಿ.